ಎಷ್ಟು ಹಳ್ಳ ಕೊಳ್ಳ ಮುಳ್ಳು ಕಡ್ಡಿ ಎಲ್ಲವನ್ನು ದಾಟಿ
ನೈಸ್ ರೋಡಲ್ಲಿ ಹೋಯ್ತಾ ಇದೀವಿ ಮಾತ್ರ. ಹೆಂಗಸ್ರುಗಳು ಆಡ್ಕೊಳಂಗಾದ್ರು ನನ್ನ.
ಎಸ್, ನಾವಿವಾಗ ಒಂದು ಶಿಕಾರಿ ಹೊಂಟಿದೀವಿ. ಏನ್ ಶಿಕಾರಿ ಅಂತ ವಿಡಿಯೋದಲ್ಲಿ ತೋರಿಸ್ತೀವಿ ಬನ್ನಿ. ನಾವಂತೂ ಇವಾಗ ಒಂದು ಕೆರೆ ಏರಿಯಾ ಮೇಲೆ ಬಂದಿದೀವಿ. ನಾವು ಒಟ್ಟು ಇವಾಗ 3 ಕೆರೆನ ದಾಟಬೇಕು. ಅದರಲ್ಲಿ ಅಟ್ ಪ್ರೆಸೆಂಟ್ ಒಂದು ಕೆರೆನ ದಾಟಿದೀವಿ. ಅದರಲ್ಲೂ ಏರಿ ಮಾತ್ರ ಅಯ್ಯೋ ಭಗವಂತ. ನೋಡೋಣ ಇನ್ನ ಎಂದು 2 ಏರಿ ಹೇಗಿದೆ ಅಂತ ವಿಡಿಯೋದಲ್ಲಿ ನೀವೇ ನೋಡ್ತೀರಾ. ಜಾರ್ ಎಲ್ಲಿ ಬೀಳ್ತಾನೋ ಗೊತ್ತಿಲ್ಲ, ಏನಾರು ಬಿದ್ದರೆ ಬಡ್ಡಿ ಮಗ ಹಾಕೇ ಬಿಡ್ತೀನಿ ವಿಡಿಯೋನ. ನಾವಿವಾಗ ಹೋಗ್ಬೇಕಾಗಿರೋ ರೋಡು ಇದನ್ನ ದಾಟಿ ಅಲ್ಲಿಗೆ ಹೋಗ್ಬೇಕು. ಈ ಗಿಡದ ಹತ್ರ ನಾವಿವಾಗ ಹೋಗ್ಬೇಕು. ನಮ್ಮೂರಲ್ಲಿರ್ತಕ್ಕಂಥ ಒಂದು ಜೋಗ್ ಜಲಪಾತ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆ ನೋಡಿ. ಇಲ್ಲಿ ಹಿಂಗ್ ಬಿದ್ದು ಹಿಂಗ್ ಹೋಗುತ್ತೆ. ಅದ್ರ ತುದಿ ಎಲ್ಲಿ ಕಾಣುತ್ತೆ ಅಂತ ತೋರಿಸ್ತೀವಿ ಮುಂದೆ. ನೋಡಿ ಹೇಗಿದೆ ಈ ಹಳ್ಳ. ಈ ಮರದ ಬುಡನೇ ಹೆಂಗ್ ಮಾಡಿದೆ ನೋಡಿ. ನೀರು ಬಿದ್ದು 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 ಈ ತರ ಇದೆ. ಇಲ್ಲಿ ಬಿದ್ದು ನೀರು ಹಿಂಗಾಸಿ ಹಿಂಗಾಸಿ ಹೋಗುತ್ತೆ. ಹೆಂಗಿದೆ ಪ್ಲೇಸ್ ಮಾತ್ರ, ಇದು ಸೂಪರ್ ಆಗಿದೆ. ಇದನ್ನ ನೋಡ್ಕೊಂಡು ಇವಾಗ ಹಿಂಗೆ ಹೋಯ್ತು. ಇದನ್ನ ನಮ್ಮೂರಲ್ಲಿ ದೊಣೆ ಅಂತ ಹೇಳಿ ಕರೀತಾರೆ. ಕೆರೆ ತುಂಬಿದ್ರೆ ನೀರು ಇಲ್ಲಿ ಬಿದ್ದು ಹಿಂಗಾಸಿ ನೋಡಿ ಈ ತರ ಒಂದು ಜಾಗದಲ್ಲಿ ಹೋಗಿ ಅಲ್ಲೊಂದು ಕೆರೆ ಇದೆ, ಆ ಕೆರೆನ ಸೇರುತ್ತೆ. ಹಾಗೆ ಇದು ರಾಮನಾಥಪುರ ಹೊಳೆ ಹತ್ರ ಏನೋ ಹೋಗಿ ಸೇರುತ್ತಂತೆ. ಈ ನಮ್ಮೂರ್ ಕೆರೆ ನೀರು ದೊಣೆ ಮುಖಾಂತರ ಹೋಗುತ್ತೆ. ಫೈನಲಿ ಈ ಜಾಗಕ್ಕೆ ಬಂದು, ಬಟ್ ಇಲ್ಲಿ ಮುಂದೆ ಹೆಂಗ್ ಹೋಗೋದು ಅಂತ ಗೊತ್ತಾಯ್ತಾ ಇಲ್ಲ. ಏನಕ್ಕೆ ಅಂದ್ರೆ ನೋಡಿ ಈ ತರ ಎಂಡ್ ಆಗಿದೆ ರೋಡ್, ಯಾವ ಕಡೆ ಇದೆ ಅನ್ನೋದು ಗೊತ್ತಿಲ್ಲ. ಯಾಕೆ ನಾವು ಚಿಕ್ಕ ಮಕ್ಳಿದ್ದಾಗ ಇಲ್ಲೆಲ್ಲ ಬರ್ತಾ ಇದ್ದಿದ್ದು. ನೋಡೋಣ ಈಗ ಯಾವ ಕಡೆ ದಾರಿ ಇದೆ ಅಂತ. ಫುಲ್ ಕಾಡು ಬೆಳೆದಿದೆ. ನೋಡೋಣ, ಇಲ್ಲಿ ಯಾವುದೋ ಒಂದು ದಾರಿ ಸಿಕ್ತು. ನೋಡೋಣ ಇಲ್ಲಿ ಯಾವ ಥರ ಹೋಗಬಹುದು. ಇದು ಯಾವುದೋ ನೀರು ಹರಿತಾ ಇದೆ, ತುಂಬ ಚೆನ್ನಾಗಿದೆ. ಜಾರಿದ್ರೆ ಮಾತ್ರ ಏನು ಉಳಿಲಿಕ್ಕಿಲ್ಲ ಈಗ ಇಲ್ಲಿ. ನೋಡೋಣ ನೋಡೋಣ. ನೋಡ್ಬರಯ್ಯ, ಫೈನಲಿ ಈ ಜಾಗಕ್ಕೆ ಬಂದಿದ್ದೀವಿ, ನಿಂತಿದ್ದೀವಿ. ನೀರು ಹಿಂಗೆ ಹರಿತಾ ಇದೆ. ನಾನು ಅಲ್ಲಿ ಹೇಳ್ದಂಗೆ ಇದು ನಮ್ಮ ದೊಣೆ ಅಲ್ಲಿ ಸ್ಟಾರ್ಟ್ ಆಯ್ತಲ್ವಾ, ಅದು ಬಂದು ಇಲ್ಲಿ ಎಂಡ್ ಆಗಿ ಈ ಕೆರೆನ ಈ ತರ ಇಲ್ಲಿ ಹೋಗಿ ಇಲ್ಲೊಂದು ಕೆರೆ ಇದೆ, ಇದನ್ನ ಹೊಸಕೆರೆ ಅಂತ ಹೇಳಿ ಕರಿತೀವಿ. ಈ ಕೆರೆನ ಆ ದೊಣೆ ನೀರು ಬಂದು ಇಲ್ಲಿ ಸೇರಿ ನೀರು ಮತ್ತೆ ಇದು ರಾಮನಾಥಪುರದ ಕಡೆ ಹರಿಯುತ್ತೆ. ದಾರಿ ಬೇರೆ ಯಾವ ಕಡೆ ಹೋಗ್ಬೇಕಂತ ದಾರಿನೂ ಗೊತ್ತಾಗ್ತಾ ಇಲ್ಲ ನಮ್ಗೆ. ನೋಡಿ ಸುತ್ತನೂ ಕಾಡು, ಈ ಕಡೆನೂ ನೀರು ಹರಿತಾ ಇದೆ, ಈ ಕಡೆನೂ ಕಾಡಿದೆ, ಈ ಕಡೆ ಕೆರೆ ಇದೆ. ಇಲ್ಲಿ ಬಂದು ನಿಂತಿದೀವಿ. ಯಾಕೋ ಜಾಗ ಸರಿ ಇಲ್ಲ, ಜಾರ್ತಾ ಬೇರೆ ಉಂಟು ಭಗವಂತ. ಈ ಜಾಗನ ಚೇಂಜ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಇವಾಗ ನಾವು ಹೋಗ್ಬೇಕಾಗಿರೋದು ಈ ಕೆರೆನ ದಾಟ್ಬೇಕೀಗ. ಆ ಕಡೆ ಹೆಂಗ್ ದಾಟ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಮೇ ಬಿ ಇಲ್ಲೇನಾದ್ರೂ ಹೋಗ್ಬೋದಾ ನೋಡೋಣ. ಜಾಗ ಸಿಕ್ಕಿದೆ, ಬಟ್ ಇಲ್ಲಿ ಜಾರಿದ್ರೆ ಮಾತ್ರ ಏನು ಉಳಿಯಲ್ಲ ಅಂತ ಅನ್ನಿಸ್ತಾ ಇದೆ. ಹೌಚ್ ಬಂದಿದೆ, ಎಲ್ಲಿ ಜಾರು ಬೀಳ್ತೀವೋ ಗೊತ್ತಿಲ್ಲ. ಫೈನಲಿ ಮೊದಲನೇ ಹೆಜ್ಜೆನ ಇಟ್ಟಿದ್ದೀನಿ. ಮಾತ್ರ ಹೆಂಗ್ ಜಾರ್ತಿದೆ ಗೊತ್ತಾ ನೋಡಿ, ಹಿಂಗಿದೆ ಇದು, ಜಾರ್ತಾ ಇದೆ ಹೌಚ್ ಇದು.
ತುಂಬಾ ಸುಂದರವಾಗಿದೆ ಗುರು. ಎಲ್ಲೆಲ್ಲ ಸುತ್ತಕ್ಕೆ ಹೋಗ್ತೀವಿ, ನಮ್ಮೂರಲ್ಲೂ ಇಂಥ ಪ್ಲೇಸ್ ಐತೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ಹೆಂಗ್ ಜಾರ್ತಾ ಇದೆ ಅಂದ್ರೆ ಹೋಗಕ್ಕೆ ಆಯ್ತಾ ಇಲ್ಲ. ಫೈನಲಿ ಹೋಗ್ತಾ ಇದ್ದೀನಿ. ಫೈನಲಿ ನಾನು ಬಂದೆ. ಇವಾಗ ಅವನು ಇದಾನೆ, ಹೆಂಗ್ ಬರ್ತಾನೋ ಗೊತ್ತಿಲ್ಲ ಅವನು. ಎಸ್, ನಮ್ಮ ಮನೆಯವ್ರು ಇವಾಗ ಬರ್ತಿದ್ದಾರೆ. ಏನು ಆದ್ರೂ ಜಾರ್ ಬಿದ್ರೆ ಅವ್ರ ಮನೇಲಿ ಏನಂತ ಹೇಳ್ಬೇಕೋ ಗೊತ್ತಿಲ್ಲ. ದಾಟು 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 ದಾಟು. ಎಸ್, ಫೈನಲಿ ದಾಟ್ತಾ ಅಣ್ಣ. ಎಸ್, ಇವಾಗ ಇದನ್ನ ಮಾತ್ರ ದಾಟಿದ್ದು, ಇನ್ನು ಆ ಕಡೆ ಹೋಗ್ಬೇಕು. ಬನ್ನಿ ಹೋಗೋಣ. ತುಂಬಾ ಮುಳ್ಳಿದೆ, ನೋಡ್ಕೊಂಡು ಹೋಗ್ಬೇಕು. ನೋಡ್ಬಾ, ಈ ಮುಳ್ಳೇನಾದ್ರು ಚುಚ್ಚಿದ್ರೆ ನೋಡಿ ಇಲ್ಲಿ ಇದೆಯಲ್ಲ, ಈ ಮುಳ್ಳೇನಾದ್ರು ಚುಚ್ಚಿದ್ರೆ ನಮ್ಮ ಹಳ್ಳಿ ಹುಡುಗರಿಗೆ ಗೊತ್ತು ಚುಚ್ಚಿದ್ರೆ ಹೆಂಗಾಗುತ್ತೆ ಏನಾಗುತ್ತೆ ಅಂತ. ಬಟ್ ನಾವು ಚುಚ್ಚಿಸ್ಕೊಳ್ಳೋದು ಬೇಡ ಮಾತ್ರ. ಏನಾದರೂ ಹೇಳಿ, ಹಳ್ಳಿ ಲೈಫ್ ಲೈಫೇ. ಸಿಟಿಲಿ ಕೂತ್ಕೊಂಡಿದ್ದವ್ರಿಗೆ ಫೀಲು ಗೊತ್ತಿಲ್ಲ, ಸಿಟಿ ಮಕ್ಳಿಗೆ ಈ ಥರ ಏನೋ ಗೊತ್ತೇ ಇಲ್ಲ ಅನ್ಬೋದು. ಏಕೆಂದರೆ ಅವ್ರಿಗೆ ಹಳ್ಳಿಗೆ ಬರಲ್ಲ, ಅಪರೂಪಕ್ಕೆ ಬಂದಿರ್ತಾರೆ, ಹಬ್ಬ ಹರಿದಿನಗಳು ಬಂದಾಗ ಹೋಗಿರ್ತಾರೆ. ಇವಾಗ ನಮ್ಮ ಸುತ್ತ ಏನಿದೆ ಗೊತ್ತಾ? Full greenery. ಈ ಕಡೆ ಏನಿದೆ ಗೊತ್ತಾ? ಅಡಿಕೆ ತೋಟ. ಹಿಂದೆ ಎಲ್ಲ ಇಲ್ಲೆಲ್ಲ ನಾವು ದನ ಮೇಸಕ್ಕೆ ಬರ್ತಿದ್ದೋ. ನಾವು ಒಂದು 15-20 ಜನ ಹುಡುಗರುಗಳು ಸಟ್ಟಾಗಿ ಈ ಏರಿ ಇವಾಗ ಹಿಂಗಿದೆ, ಬಟ್ ಅವಾಗ ಈ ಥರ ಇರಲಿಲ್ಲ. ಬಟ್ ಇಲ್ಲೆಲ್ಲ ಬರ್ತಿದ್ದೋ. ಅಲ್ಲಿ ಕಾಣ್ತಿದೆಯಲ್ಲ ಆ ತೋಟದಲ್ಲಿ ಕಿತ್ಲೆ ಹಣ್ಣು, ಮಾವಿನ ಹಣ್ಣು, ಮತ್ತೆ ಸೀಸನ್ ಇದ್ದಾಗ ಹಲಸಿನ ಹಣ್ಣು, ಈ ಥರ ಹಣ್ಣುಗಳನ್ನ ನಾವು ಬಂದು ಇಲ್ಲೊಂದು 7-8 ಜನ ದನ ಮೇಸಕ್ಕೆ ಬಿಟ್ಬಿಟ್ಟು ಬಾಕಿಯವರೆಲ್ಲ ಆ ತೋಟದಲ್ಲಿ ಕದಿಯೋಣ ಅಂತ ಹೇಳಿ ಹೋಗ್ತಿದ್ದೋ. ಆ ಮೆಮೊರೀಸ್ ಇವಾಗ ಇಲ್ಲಿ ಬಂದಾಗ ನೆನಪಾಗ್ತೈತೆ. ತುಂಬ ಖುಷಿ ಆಗುತ್ತೆ. ಚಿಕ್ಕ ಮಕ್ಕಳಲ್ಲಿ ಇದ್ದಾಗ ತುಂಬ ಅಂದರೆ ತುಂಬ ಈ ಹಳ್ಳಿ ಜೀವನನ ಎಂಜಾಯ್ ಮಾಡಿದ್ದು. ಇಲ್ಲೊಂದು ದೊಡ್ಡ ಮರ ಇತ್ತು. ನಾವು ಚಿಕ್ಕವರಿದ್ದಾಗ ಇಲ್ಲಿ ಈ ಮರದ ಹತ್ರ ಬಂದು ಕೂತ್ಕೊಂಡು ದನ ಎಲ್ಲ ಬಿಟ್ಟಾಗ ಈ ಮರದ ಹತ್ರ ಕೂರ್ತಿದ್ದು. ಈ ಮರನ ಉಣ್ಸಿದ್ದಾರೆ. ಹಾಗೆ ನೋಡಿ ಇಲ್ಲಿ ಕೆರೆ ಕಾಣ್ತಿದೆಯಲ್ವಾ, ಈ ಕೆರೆನಲ್ಲಿ ನಾವು ಚಿಕ್ಕವರಿದ್ದಾಗ ಈಜು ಹೊಡೆಯೋದು ಕಲ್ತಿದ್ದು ಆಲ್ಮೋಸ್ಟ್ ಅಲ್ಲಿ ಇದೇ ಗುಂಡಿನಲ್ಲಿ. ಆ ದನ ಎಲ್ಲ ಬಿಟ್ಕೊಳ್ತಿದ್ದೋ, ಬಂದು ಇಲ್ಲಿ ಈಜು ಹೊಡಿತಿದ್ದೋ, ಆ ದಡದಲ್ಲಿ ಕೂತ್ಕೊಂಡು ಸುಮ್ಮನೆ ನೀರಿಗೆ ಕಾಲು ಬಡಿಯೋದು ಆ ಥರ ಮಾಡ್ತಿದ್ದೋ. ಬಟ್ ಇವಾಗ ಈ ಥರ ಎಲ್ಲ ಹಳ ಎಲ್ಲ ಬೆಳೆದಿದೆ. ಬಟ್ ಎಷ್ಟೋ ಮಕ್ಕಳು ಈ ಜಾಗದಲ್ಲಿ ಈಜು ಹೊಡೆಯೋದು ಕಲ್ತಿದ್ದಾರೆ. ಹಾಗೆ ಮೀನು ಹಿಡಿಯಕ್ಕೆ ಬಂದವರೆಲ್ಲ ಈ ಗುಂಡಿ ಸ್ವಲ್ಪ ಹಾಳಾಗಿರ್ತಿತ್ತು, ಹೆದರೋರು, ಆ ಥರ ಇತ್ತು. ಫೈನಲಿ ನಾನು ನಿಮಗೆ ಹೇಳ್ದಂಗೆ ನಾವಿವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ದೆ, ಬೇಟೆ ಆಡ್ಲಿಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ದೆ. ಬಟ್ ಏನು ಬೇಟೆ ಆಡ್ಲಿಕ್ಕೆ ಅಂತ ನಾನು ವಿಡಿಯೋದಲ್ಲಿ ಹೇಳಿರಲಿಲ್ಲ. ಏನು ಬೇಟೆ ಅಂತ ಹೇಳಿ ವಿಡಿಯೋನ ಮೊದಲೇ ನೋಡ್ತಿರೋರು ಕಮೆಂಟ್ ಮಾಡಿ. ಹಾಗೆ ಫೈನಲಿ ನಾವಿವಾಗ ಬಂದು ನಾವು ಹೇಳ್ದಂಗೆ ನಿಮಗೆ ಬೇಟೆ ಆಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ನಾನು ನಮ್ಮ ಮಲೆನ ಕರ್ಕೊಂಡು ಬಂದಿದ್ದೀನಿ. ಎಲ್ಲಿಗೆ ಬಂದಿದ್ದೀನಿ, ಏನು ಬೇಟೆ ಅಂತೀರಾ ಅಂತ, ಏನಿಲ್ಲ, ಅದೊಂದು ಹಣ್ಣನ್ನು ತಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಯಾವುದಪ್ಪ ಇದು ಅಂತಂದರೆ echala hannu ಅಂತ ಹೇಳಿ ಕರೀತಾರೆ. ನಮ್ಮ ಕಡೆ echala hannu ಅಂತಾರೆ, ಬಟ್ ಕೆಲವೊಂದು ಕಡೆ ಏನೇನೋ ಕರೀತಾರೆ ಗೊತ್ತಿಲ್ಲ. ತುಂಬ ದಿನಗಳಿಂದ ಈಚಲಹಣ್ಣು ತರಬೇಕು, ತಿನ್ನಬೇಕು ಅಂತ ಆಸೆ ಇತ್ತು. ನೋಡಿದಾಗೆಲ್ಲ ಹಂಗೆ ಅನ್ನಿಸ್ತಾ ಇತ್ತು, ಬಟ್ ಸಮಯ ಸಿಗ್ತಿರ್ಲಿಲ್ಲ. ಇವತ್ತು ಇದಕ್ಕೋಸ್ಕರನೇ ಸಮಯನ ಮಾಡ್ಕೊಂಡು ನೋಡಿ ಎಸ್, ಈಚಲೆ ಮರದ ಹತ್ರ ನಾನಿವಾಗ ಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ, ಮರದ ಹತ್ರನೇ ಬಂದಿದ್ದೀನಿ. ಎಸ್ ನೋಡಿ, ಇದೇ ಈಚಲಹಣ್ಣು ಹೆಂಗಿದೆ ನೋಡಿ ನಮ್ಮ ಈಚಲಹಣ್ಣು. ತುಂಬಾ ದಿನಗಳ ಕನಸು, ಬಟ್ ಹಣ್ಣಾಗಿಲ್ಲ, ಬಲ್ತಿದೆ. ತುಂಬಾ ದಿನಗಳಿಂದ ಅನ್ಕೊಳ್ತಿದೆ ಬರಬೇಕು ಬರಬೇಕು, ಇಲ್ಲಿ ಎಲ್ಲ ಬಂದು ತಗೊಂಡು ಹೋಗ್ಬೇಕು ಅಂತ. ಇಷ್ಟು ಬಿಟ್ಟಿದೆ. ಇವಾಗ ಹೆಂಗ್ ಕುಯ್ಯೋದು ಅಂತ ಗೊತ್ತಿಲ್ಲ, ನೋಡೋಣ ಹೆಂಗ್ ಕುಯ್ಯೋದು ಅಂತ. ಇವಾಗ ಈ ಹಣ್ಣನ್ನ, ಹಣ್ಣಾಗಿಲ್ಲ ಕಾಯಿ, ಸ್ವಲ್ಪ ದಿನ ಇಟ್ಟರೆ ಹಣ್ಣಾಗುತ್ತೆ, ಯಾಕೆಂದ್ರೆ ಬಲ್ತಿದೆ ಇದು ಕಾಯಿ, ಈಚಲ ಕಾಯಿ ಇದು. ಇವಾಗ ಯಾವ ಥರ ಕುಯ್ಯೋದು ಅಂತ ಗೊತ್ತಾಗ್ತಿಲ್ಲ, ಪ್ಲ್ಯಾನ್ ಮಾಡ್ತೀವಿ. ಏನಕ್ಕೆ ಅಂದರೆ ಇಲ್ಲಿ ಹತ್ಲಿಕ್ಕಿಲ್ಲ, ಅದು ಗಿಡದಲ್ಲಿ ತುಂಬ ಮುಳ್ಳಿದೆ. ಬಟ್ ನೋಡೋಣ ಯಾವ ಥರ ಈ ಹಣ್ಣನ್ನು ನಾವಿವಾಗ ಕೆಳಗಡೆ ಇಳಿಸ್ತೀವಿ, ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಎಸ್, ಫೈನಲಿ ಇವಾಗ ನಾವಿವಾಗ ಎಲ್ಲಿ ಹೊರಟಿದ್ದೀವಪ್ಪ ಅಂದರೆ ಈ ಹಣ್ಣನ್ನು ಕೆಳಗಡೆ ಇಳಿಸ್ಬೇಕು. ಯಾವ ಥರ ಇಳಿಸೋದಂತ ಗೊತ್ತಾಗ್ತಾ ಇಲ್ಲ ಇಲ್ಲ ಇಲ್ಲ. ನೋಡೋಣ, ಆ ಮರ ಏನಾದ್ರು ಹತ್ತಕ್ಕಾಗುತ್ತಾ ಅಂತ ನೋಡ್ತೀನಿ. ಫೈನಲಿ ಹಿಡ್ದಿದ್ದೀನಿ, ಕಷ್ಟಪಟ್ಟು ಹಿಡ್ದಿದ್ದೀನಿ ಗುರು. ಎಸ್, ಎರಡು ಕೂದಿದ್ದೀವಿ, ಸಾಕು ನಮಗೆ ಎರಡು. ಹಗ್ಗ ಬೇರೆ ತಂದಿದೆ, ಹಗ್ಗ ಯೂಸ್ ಆಗಿಲ್ಲ. ಬಟ್ ನಮ್ಮ ಹಣ್ಣು ಹೆಂಗಿದೆ ಗೊತ್ತಾ? ಎಸ್, ಇದೆ ನೋಡಿ ಈಚಲಕಾಯಿನ ಫೈನಲಿ ಕೂದು ತಗೊಂಡು ಬಂದಿದ್ದೀವಿ. ಬಾ, ಮೈ ಹೆಂಗ್ ಕೈ ಎಲ್ಲ ನಡುಗ್ತಿದೆ ಅಂದ್ರೆ ಅದ್ರ ಮೇಲೆ ಹತ್ತಿದಕ್ಕೆ ಇರೋದಿಷ್ಟೇ ಮರ, ಅದು ಮೈಯೆಲ್ಲ ಕಾಲೆಲ್ಲ ಹಿಂಗ್ ಅಂತ ಇದೆ. ಚೆನ್ನಾಗಿದೆ. ಇವಾಗ ಇದನ್ನ ಬ್ಯಾಗ್ ಹಾಕೋಣ, ಸುಸ್ತಾಯ್ತು. ಎಸ್, ಫೈನಲಿ ನಾನು ಇವಾಗ ಬಂದಿದ್ದ ಬೇಟೆ ಮುಗೀತು. ಈ ಬೇಟೆನ ಎತ್ಕೊಂಡು ಮನೆ ಕಡೆ ಹೊರಡೋಣ. ಬೇಟೆನ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಹೆಂಗಿದೆ ನೋಡಿ ಪ್ರಕೃತಿ, ನೀರ್ ಎಲ್ಲಿಂದಲೋ ಬರುತ್ತೆ ನೋಡಿ, ಇಲ್ಲಿಂದ ಹರ್ಕೊಂಡು ಈ ತರ ನೋಡಿ ಎಷ್ಟು ಅದ್ರ ದಾರಿ ಅದೇ ಹುಡ್ಕೊಳ್ಳುತ್ತೆ ಪ್ರಕೃತಿ. ನಾವು ಫಸ್ಟು ಇದೇ ಮರದ ಹತ್ರ ಬರಬೇಕು ಅಂತ ಪ್ಲಾನಿಂಗ್ ಆಗಿತ್ತು, ಬಟ್ ಈ ಮರದ ಹತ್ರ ಬರೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ಈ ಮರ ತುಂಬ ದೊಡ್ಡದಿರೋದ್ರಿಂದ ಹತ್ತಕ್ಕಾಗಲ್ಲ, ಅದು ಕುಯ್ಯೋಕ್ಕಾಗಲ್ಲ ಅಂತ ಹೇಳಿ ಇದನ್ನ ಕ್ಯಾನ್ಸಲ್ ಮಾಡಿ ಅಲ್ಲಿಗೆ ಹೋಗಿದ್ದು. ಹಾಗೆ ಹೋಗ್ಬೇಕಾದ್ರೆ ದನ ಹೊಡ್ಕಬಾ ಅಂತ ಹೇಳಿತ್ತು ನಮ್ಮ ಅಮ್ಮ. ನಾನು ದನ ಹೊಡ್ಕೊಂಡು ಇವಾಗ ಒಂದು ಹಸ ಇದೆ, ಎರಡು ಹಸ ಇದೆ ನಮ್ಮನೆ, ಇನ್ನೊಂದು ಅಲ್ಲಿ ಎಳ್ಕೊ ಬರ್ತಿದ್ದಾನೆ ನಮ್ಮ ಮಾಲಿಂಗ. ನಾನೊಂದು ಇಟ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಹಸುಗಳನ್ನ ಹೊಡ್ಕೊಂಡು ಹೋಗ್ತಾ ಇದ್ದೀನಿ.
ಮಳೆ ಬರ್ತಾ ಇದೆ. ಇಲ್ಲೊಂದು ಹಿಂದೆ ಒಂದು, ಮುಂದೆ ಒಂದು. ತುಂಬ ದಿನ ಆಗಿತ್ತು ಗದ್ದೆ ಹತ್ರ ಬಂದು, ಅಂದರೆ ಮಳೆ ಬರ್ತಿದ್ರಿಂದ ಸುಮಾರು ದಿನದಿಂದ ಬಂದಿರಲಿಲ್ಲ. ಅಲ್ಲಿ ಇಲ್ಲಿ ಕಾರ್ಯಕ್ರಮ ಅಂತೇಳಿ ಬ್ಯುಸಿ ಇದ್ದೆ. ಅದರಲ್ಲೂ ಹೊಸ ಹೊಡ್ಕೊಂಡು ಹೋಗಿದ್ದು ತುಂಬ ದಿನಗಳೇ ಆಗೋಗಿತ್ತು. ಇವತ್ತು ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಬರ್ತಾಯಿದೆ, ನೆನೀತಾ ಇದ್ದೀನಿ. ಛತ್ರಿ ಬೇರೆ ಹಿಂದೆ ಇದೆ ಅವ್ರ ಹತ್ರ. ನಮ್ಮ ಹಸುಗಳು ನೋಡಿ ಮಳೆ, ಗಾಳಿ, ಚಳಿ ಯಾವುದಕ್ಕೂ ಎದುರಲ್ಲ, ಹೋಗ್ತಾ ಇರುತ್ತೆ. ನಾವು ಶುಂಠಿ ಹಳ ಕಿತ್ಬಿಟ್ಟು ಹೋಯ್ತಾವ್ರು. ನೈಸ್ ರೋಡಲ್ಲಿ ಹೋಯ್ತಾ ಇದ್ದೀವಿ ಮಾತ್ರ. ಸೈಡ್ ಕೊಡಿ, ನಮ್ದು ಭಾಳ ಎಕ್ಸ್ಪ್ರೆಸ್ ಬರ್ತಾ ಇದ್ದಾವೆ ಮೂರು.
ಸೈಡ್ನೇ ಕೊಡಿ ಅಂತೆಲ್ಲ ಹೇಳ್ತಾ ಇಲ್ಲ.
ಸೈಡ್ ಕೊಡಿ, ಸೈಡ್ ಕೊಡಿ, ಎಕ್ಸ್ಪ್ರೆಸ್ ಬಂತು. ಕೊಡ್ನಿಲ್ಲ ಅಂದರೆ ಟಚ್ ಮಾಡ್ಕೊ ಹೋಯ್ತೀವಿ.
ಪಂಚ್ ಬೇರೆ ಉಗಿಸ್ಕೊಂಡೈತೆ.
ಪಂಚ್ ಬೇರೆ ಉಗುಚ್ಕೊತೈತೆ. ಹೆಂಗಸ್ರುಗಳು ಆಡ್ಕೊಳಂಗಾದ್ರು ನನ್ನ ಧರ್ಮಪ್ಪಣ್ಣನ ಫಿಗರು 4 ಕುರಿ ಆಡೋಡ್ಕೊಯ್ತೈತೆ. ನಮ್ಮ ನೈಸ್ ರೋಡಲ್ಲಿ ಬಂದಿದ್ದಕ್ಕೆ ಕಾಲು ಹೆಂಗಾಗಿದೆ ಅಂದರೆ, ನಮ್ಮ ನೈಸ್ ರೋಡ್ ಪಜಿತಿ ಇದು. ಅಲ್ಲೇ ನಿನ್ಗೆ ನಿಧಿಟಾರ ಕಲ್ಗಚ್ಚ ಬಡಿಗ್ ಬಾ.
ಅಲ್ಲ, ಈ ಬಾಯನಾಗ ದನಗಳು.
ಮೊದಲೇ ನೀರು ಕುಡ್ತಿದ್ದಿಲ್ಲ ನಮ್ಮಮ್ಮ. ಏನು ಆಟ ಆಡ್ತಾ ಇದ್ದಿಲ್ಲ ಸರ್ ನೀನು, ನೀರು ಇಲ್ಲಿ ಕುಡಿ ಅಂದರೆ ನಾನು ಬಾನಿ ಮಾಡೋರು ನಿಂಗೆ. ಹೇಳಿ ಗಳಿ, ಆಯ್ಕಲ್ ಬಿಡಿ, ಆಯ್ಕಲ್ ಬಿಡಿ. ಏನೋ ಒಂಥರ ಖುಷಿ ಆಗ್ತಿದೆ ದನಗಳ ಜೊತೆ. ತುಂಬ ದಿನಗಳೇನು ವರ್ಷಗಳೇ ಆಗಿತ್ತು ಈ ಥರ ಈ ರೋಡಲ್ಲಿ ಹಸುಗಳನ್ನ ಇಟ್ಕೊಂಡು ಹೋಗಿ. ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ನಿಮ್ಮ ರೈತ ಗುರೂಜಿಗೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಒಂದು ಮೆಟ್ಟಿಲಾಗಿರುತ್ತೆ. Thank you, thank you, thank you.